ನಮಸ್ಕಾರ ಎಲ್ರಿಗೂ, welcome to Poorna kannadativlogs. ನಾನು ಇವತ್ತಿನ ವಿಡಿಯೋದಲ್ಲಿ Kodagu ಜಿಲ್ಲೆಯಲ್ಲಿ ಬರುವಂತಹ ಭತ್ತದ ರಾಶಿ ಅಂತ ಹೇಳ್ಬಿಟ್ಟು ಒಂದು ಪ್ಲೇಸ್ ಇದೆ, ಆ ಪ್ಲೇಸ್ ಬಗ್ಗೆ ಈ ಒಂದು ವಿಡಿಯೋ. ಈ ಒಂದು ಭತ್ತದ ರಾಶಿ ಅನ್ನೋ ಸ್ಥಳ Kodagu ಜಿಲ್ಲೆ Somwarpet ತಾಲೂಕಿಂದ 20 ಕಿಲೋಮೀಟರ್ ಆಗುತ್ತೆ. ಇದು ಕೂತಿ ಮತ್ತೆ ತೋಳು ಶೆಟ್ಟಳ್ಳಿ ಅಂತ ಊರು ಬರುತ್ತೆ. ಆ ಗ್ರಾಮಗಳ ಮಧ್ಯೆ ಬರುವಂತದ್ದೇ ಈ ಒಂದು ಭತ್ತದ ರಾಶಿ ಅನ್ನೋ ಒಂದು ಪ್ಲೇಸು. ಇಲ್ಲಿ ವ್ಯೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೆಟ್ಟ ಗುಡ್ಡಗಳ ಮಧ್ಯೆ ಡ್ರೈವಿಂಗ್ ಕೂಡ ಚೆನ್ನಾಗಿರುತ್ತೆ. ರೋಡಿನ ವ್ಯವಸ್ಥೆ ಕೂಡ ಚೆನ್ನಾಗಿದೆ. ಇಲ್ಲಿ ಬೆಟ್ಟಕ್ಕೆ ಹೋಗ್ಬೇಕಂತಂದ್ರೆ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಬೆಟ್ಟಕ್ಕೆ 5 ಕಿಲೋಮೀಟರ್ ಆಗುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ದೂರ ಜೀಪಲ್ಲೂ ಕೂಡ ಹೋಗ್ಬೋದು. ಹಾಗೆ ಜೀಪ್ ಇಳಿದು 2 ಕಿಲೋಮೀಟರ್ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಬೆಟ್ಟದ ತುದಿಗೆ ಹೋಗ್ಬೇಕಂತಂದ್ರೆ. ಈ ಒಂದು ಏನು ಭತ್ತದ ರಾಶಿ ಅನ್ನೋ ಒಂದು ಗುಡ್ಡಕ್ಕೆ ಏನಕ್ಕೆ ಈ ಹೆಸರು ಬಂತು ಅಂತಂದ್ರೆ, ನಾವು ಒಂದು ಕಣದಲ್ಲಿ ಭತ್ತದ ಕಣಗಳನ್ನ ಒಂದು ರಾಶಿ ಹಾಕಿದ್ರೆ ಯಾವ ತರ ಕಾಣುತ್ತೆ, ಹಾಗೆ ನಮಗೆ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಭತ್ತದ ರಾಶಿ ತರ ಆ ಒಂದು ಪ್ಲೇಸ್ ಕಾಣುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಸ್ಥಳನ ಭತ್ತದ ರಾಶಿ ಅಂತ ಹೇಳ್ಬಿಟ್ಟು ಕರೀತಾರೆ. Kodagu ಇಗೆ ಯಾರೆಲ್ಲ ಪ್ರವಾಸಕ್ಕೆ ಅಂತ ಹೇಳ್ಬಿಟ್ಟು ಬಂದ್ರೆ ಈ ಒಂದು ಪ್ಲೇಸ್ಗೆ ಕೂಡ ವಿಸಿಟ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ವ್ಯೂ ಪ್ಲೇಸ್ ಎಲ್ಲ. ಗ್ರೀನರಿ ಇಷ್ಟಪಡೋರ್ಗೆ ಚೆನ್ನಾಗಿದೆ ಇದೊಂದು ಸ್ಥಳ. ನೆಕ್ಸ್ಟ್ ಟೈಮ್ ಈ ಸ್ಥಳಕ್ಕೆ ಹೋದಾಗ ಇನ್ನೂ ಹೆಚ್ಚು ಮಾಹಿತಿಯೊಂದಿಗೆ ಹಾಗೆ ಇನ್ನು ಹೆಚ್ಚು ನೀಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಹಾಕ್ತಾ ಇರೋದು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you all.